ಅಣ್ಣ ಮರಿ ನೋಡಿ, ಹಾವಿನ ಮರಿ, ಎರಡ್ ಮರಿ ಐತೆ, ಗಂಡು ಹೆಣ್ಣು ಜೋಡಿ ಮರಿಗಳು.
ಜೋಡಿ ಮರಿ,
ಆ ಮರಿ ಬಣ್ಣ ಬೇರೆ, ಆ ತಾಯಿ ಬಣ್ಣ ಬೇರೆ.
ಆಹಾ,
ಆ ಹಾವು ಸೊಲೆ ತೆಗಿತಾ ಐತೆ ನೋಡಿ ಪರೆ.
ಸೋಲೆ,
ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಹಾವು ಪರೆ ಬಿಡತ್ತೆ. ಆ ಸೈಕಲ್ ಯಾರ್ದು ಮರಿ ಪಾರ್ಕಿಂಗ್ ಐತೆ, ಆ 10 ರೂಪಾಯಿ ಪಾರ್ಕಿಂಗ್.
ಹೌದಾ? ಹಾ, 10 ರೂಪಾಯಿ.
ನೀವೆಲ್ಲ ಮೊಲದ್ ಮರಿ ಅಂತೀರಾ? ಮೊಲ ಅಲ್ಲ, ಇದು ಇಲಿ ಮರಿ.
ಇಲಿ ಮರಿ,
ಈ ಇಲಿಗೆ ಬಾಲ ಬರಲ್ಲ, ಫಾರಂ ಇಲಿ.
ಹೌದು,
ಇದು ಜೊತೆ 500 ರೂಪಾಯಿ ಮರಿಯಿಂದ ಸಾಕಿರೋದು.
ಜೋಡಿ, ಹೌದಾ?
ಈ ಕಡೆ ಸಿಕ್ಕಲ್ಲ, ಆ ಕಡೆ ದೇಶ ಐತೆ ನೋಡಿ, ಪೂರಾ ಉಳ್ಳಳ್ಳಿ.
ಯಾವ ಕಡೆ? ಆ ಕಡೆ.
ಆ ಕಡೆ ದೇಶದಲ್ಲಿ ಬಹಳ ಪ್ರಾಣಿ ಇದು. ಇಲ್ಲೊಂದ್ ನಾಗರವ್ ಐತೆ, ಬಾಣ ಮೆಲ್ಲಿ ಮೆಲ್ಲಿಗೆ ಬಾ.
ಬಾಣ
ಯಾವ ತರ ಹೊರಗಡೆ ಬರುತ್ತೆ ನೋಡಿ.
ಬರೋದು.
ಅಣ್ಣ ಗಾನ ಬಾರಿಸ್ಬಿಟ್ರೆ ಅವು ಬರಲ್ಲ, ನಾನೇ ತೆಗಿತೀನಿ ನೋಡಿ.
ಬರಲ್ಲ, ತೆಗಿ.
ಅಣ್ಣ ಈ ಕ್ಯಾರಿ ಅವು ಓಡೋದ್ ಜಾಸ್ತಿ. ನಾವ್ 5 ನಿಮಿಷ ಕೈ ಬಿಟ್ರೆ ಪಕ್ಕದ ಹಳ್ಳಿಗೆ ಓಡೋಗತ್ತೆ.
ಹೌದು,
ನಾಗರವ್ಗೆ ಕೈ ಮುಗಿತಾರೆ, ಪೂಜೆ ಮಾಡ್ತಾರೆ.
ಪೂಜೆ
ಕ್ಯಾರಿ ಅವ್ಗೆ ಯಾರು ಕೈ ಮುಗಿಯಲ್ಲ, ಯಾರು ಪೂಜೆ ಮಾಡಲ್ಲ.
ಅವ್ರಿಗೂ ಮಾಡ್ತಾರೆ.
ಇವ್ರಿಗೂ ಮಾಡ್ತಾರೆ, ದೊಣ್ಣೆ ಸಿಗ್ಬೇಕು, ದೊಡ್ಡ ಪೂಜೆ.
ಹ್ಞೂ,
ನಾಗರಾವ್ಗೆ ಹೊಡಿಯಲ್ಲ. ಈ ಹಾವು ಹಿಡ್ದು ಒಂದ್ ವಾರ ಆಯ್ತು.
ಎಲ್ಲಿ?
ಈ ಹಾವು ಬೀರುಂಡಿಲ್ ಹಿಡ್ದಿದ್ದು. ಅಲ್ಲೊಂದ್ ಕೋಳಿ ಫಾರಂ ಐತೆ ಮೇಲೆ, ಅಲ್ಲಿ ಸೇರ್ಕೊಂಡಿತ್ತು ಈ ಹಾವು.
ಹೌದಾ?
ಇಲ್ಲಿ ಹಾವು ಬಂದ್ರೆ ನಮ್ಗೆ ಫೋನ್ ಮಾಡ್ತಾರೆ, ಹಾವು ಹಿಡೀರಿ ದುಡ್ಡು ಕೊಡ್ತೀನಂದ್ರು.
ದುಡ್ಡು,
ಈ ಹಾವು ಹಿಡ್ದಿದ್ಕೆ ನಮ್ಗೆ 500 ರೂಪಾಯಿ ಕೊಟ್ರು, ಅಕ್ಕಿನೂ ಕೊಟ್ರು.
ಹೌದು, ಬುಲೆಟ್ ಅಕ್ಕಿ ಕೊಟ್ರು,
ಬುಲೆಟ್ ಅಕ್ಕಿ ಎಲ್ಲ ಡಿಪೋ ಅಕ್ಕಿ, ಗೋಧಿ ನಾಗ ಇಷ್ಟ್ ಮೇಲೆ ಆಡತ್ತೆ.
ಡಿಪೋ ಅಕ್ಕಿ, ಹೌದು
ಇವನ್ ಬರೋವಾಗ ಇವರೆಲ್ಲ ಇರ್ಬಾರ್ದು. ಇದೆಲ್ಲ ಫಾರಂ ಇಲಿ.
ಹೌದು,
ಇದರ ಮರಿ ಐತೆ, ಚಿಕ್ಕ ಚಿಕ್ಕ ಮರಿ ಮನೇಲಿ ಐತೆ.
ಮರಿಗಳು,
ಏ ಕ್ಯಾರಿ ಅವು ಒಳಗಡೆ ಹೊಂಟೋಗು.
ಹೌದು,
ಅಣ್ಣ ಕ್ಯಾರಿ ಅವುಗೆ ತಿನ್ಬಿಡ್ತಾರೆ ಕೆಲವು ಜನ.
ಒಳ್ಳೆ ಮನ್ಸ,
ಒಳ್ಳೆ ಮನ್ಸ ಕ್ಯಾರಿ ಅವುಗೆ ತಿನ್ನಲ್ಲ, ಕಾಯಿಲೆ ಬರ್ಬೇಕು, ಜಾಂಡೀಸ್ ಕಾಯಿಲೆ ಬರುತ್ತೆ ನೋಡಿ.
ಯಾವುದು?
ಅಂತವ್ರು ಕ್ಯಾರಿ ಅವುಗೆ ತಿಂತಾರೆ.
ಹೌದು,
ಕ್ಯಾರಿ ಅವು ತಿಂದ್ರೆ ಪರವಾಗಿಲ್ಲ, ಮಂಡ್ಲದವು ತಿನ್ಬೇಕು.
ಒಳಗ್ ಮಂಡ್ಲ
ಕೊಳಕ್ ಮಂಡ್ಲ ತಿನ್ಬಿಟ್ರೆ 5 ಜನ ಇರ್ಬೇಕು ಹೊತ್ಕೊಂಡೋಗೋಕೆ.
ಯಾಕೋ? ಹೌದಾ?
ಅಣ್ಣ ಸೌಂಡ್ ಕೇಳಿ ನಾಗರವ್ ಕೂಗೋದು. ಮೊಟ್ಟೆ ಹಾಕಿದ್ದೆ, ತಿಂದು ಕೂತಿದ್ದಾನೆ
ನೋಡು,
ಬುಸ್ಸನ್ನತ್ತೆ. ಯೋಯ್ ಅರೆ ಅಣ್ಣ ಪೂಜಾರಿಗೆ ಪೂಜೆ ಮಾಡಕ್ ಬರ್ತಾನೆ.
ಹಾ, ಹೌದು ಹೌದು,
ಗೋಧಿ ನಾಗ 14 ಜಾತಿ ನಾಗರವಲ್ಲಿ ಗೋಧಿ ನಾಗರವು ದೊಡ್ಡದು.
ಚಿಂಟು ನೋಡು.
ಈ ಹಾವು ತೆಗ್ದಂಗೆ ಈ ಹಾವು ತೆಗಿಯಲ್ಲ.
ಇಲ್ಲ,
ಶಿವನ ಕತ್ತಲ್ ಹಾವಾಡತ್ತೆ ನೋಡಿ.
ಹೌದು,
ಈ ಹಾವು ಸೀದಾ ಬಂದು ಈ ಲಿಂಗದ ಮೇಲೆ ಬಾ.
ಬಾ,
ಅಣ್ಣ ಇವ್ನ್ ನೋಡಿ ಇವಾಗ ಮೊಟ್ಟೆ ತಿನ್ನೋದು.
ಇವತ್ತ ನಾಳೆ, ಹಾ,
ಇವತ್ತೇ ನಾಳೆ ಮೀಟಿಂಗ್ ಹೋಗ್ಬೇಕು.
ಏ ಬಾ ಬಬ್ಲು,
ಯಾಕೋ
2-2 ಸಾವಿರ ಬಂದಿಲ್ಲ ಈ ತಿಂಗಳು.
ಬರುತ್ತೆ,
ಗಣಪತಿ ಒಪ್ಪಿದ್ರೆ
ಮಾತಾಡ್ತೀನಿ.
ಬೇಕು. ನಿಜವಾದ ಮೊಟ್ಟೆ ಅಲ್ಲ, ಮರದ್ದು.
ಹೌದು.
ಇಲ್ಲಿ ಮಡಗ್ತೀನಿ ಅಣ್ಣ. ಹಾವುಗೆ ಬಾ ಅಂದ್ರೆ ಬರಲ್ಲ, ಸ್ವಲ್ಪ ತಿಂಡಿ ಬಿಸಾಕ್ತೀನಿ.
ಬರಲ್ಲ. ತಿಂಡಿ ಎಸಿ.
ಅಣ್ಣ, ನೋಡಿರೋರು ಯಾರು ಹೇಳ್ಬೇಡಿ. 5 ನಿಮಿಷ ತಮಾಷೆ ನೋಡಿ. ಹಾವುಗೆ ಹಾಲು ಕುಡ್ಸೋ ಬಾಕ್ಸು ಎರಡೈತೆ.
ಹೌದು. ಹಾ.
ನನ್ನ ಹತ್ರ ಒಂದ್ ಗೋಲಿ ಐತೆ, ಬಟ್ಟೆ ಗೋಲಿ.
ಗೋಲಿ.
ಅಣ್ಣ, ಮನ್ಸನ್ ಮಾತು ಮನ್ಸನೇ ಕೇಳಲ್ಲ.
ಕೇಳಲ್ಲ.
ಈ ಗೋಲಿ ನೋಡಿ, ನನ್ ಮಾತು ನೋಡಿ ಯಾವ ತರ ಕೇಳತ್ತೆ ನೋಡಿ. ಅಣ್ಣ, ಇದರಲ್ಲಿ ವೈರು ಕರೆಂಟ್ ಏನೂ ಇಲ್ಲ.
ಕರೆಂಟ್.
ಇದು ಹಾವುಗೆ ಹಾಲು ಕುಡ್ಸೋ ಬಾಕ್ಸು.
ಹೌದು.
ಅಣ್ಣ, ಈ ಬಾಕ್ಸ್ ಇಲ್ಲಿ ಮಡಗ್ತೀನಿ. ಅಣ್ಣ, ಗೋಲಿಗೆ ಇಲ್ಲಿ ಮುಚ್ಚಾಕ್ತೀನಿ. ಏ ಗೋಲಿ, ಇಲ್ಲಿಗ್ ಬಾ.
ಹೌದು. ಬಾ.
ಅಣ್ಣ, ತಮಾಷೆ ನೋಡಿ, ಹೋಯ್ತಾ ಅವನೇ.
ಇಲ್ಲ ಇಲ್ಲ.
ಅಣ್ಣ, ಬಂತು.
ಏ, ಬಂದಿಲ್ಲ.
ಬಂದಿಲ್ಲ.
ಇಲ್ಲ. ಅರೆ.
ಅಣ್ಣ, ಗೋಲಿ ಬಂದಿದಲ್ಲ, ತಿಂಡಿ ಮಾಡ್ತೀನಿ. ಏ ಗೋಲಿ, ನೀನ್ ಇಲ್ಲೇ ಕೂತ್ಕೋ.
ಹಾ. ಕೂತ್ಕೋ.
ಇವಾಗ ಇಲ್ಲಿಂದ ಇಲ್ಲಿಗ್ ಬಾ.
ಬಾ.
ನೋಡಿ, ಹೋಯ್ತಾ ಅವನೇ.
ಇಲ್ಲ ಇಲ್ಲ.
ಬಂತು.
ಬಂದಿಲ್ಲ.
ನೋಡಿ, ಇಲ್ಲಿ ಕೂತಿದ್ದಾನೆ.
ಏ, ಎಲ್ಲೊಬ್ಬ ಅವನೇ.
ಇಲ್ಲೊಬ್ಬ ಚಾಡಿ ಹೇಳ್ತಾವನೆ, ಇಲ್ಲೊಂದೈತೆ ಅಂತ.
ಹ್ಞೂ. ಹಾ. ಅರೆ.
ಅಣ್ಣ, ಇಲ್ಲ.
ಹಾ.
ಅಣ್ಣ, ತಮಾಷೆ ಬುದ್ಧಿ. ಅಣ್ಣ, ಈ ಡಬ್ಬಿ ಇಲ್ಲಿ ಮಡಗ್ತೀನಿ. ಈ ಗೋಲಿ ಬ್ಯಾಗಲ್ಲೇ ಇರ್ಲಿ.
ಬ್ಯಾಗಲ್ಲಿ.
ಇಲ್ಲಿಂದ ಅಲ್ಲಿಗೆ ಹೋಗೋಣ.
ಹೌದು.
ನೋಡಿ, ಹೋಯ್ತಾ ಅವನೇ.
ಇಲ್ಲ ಇಲ್ಲ.
ಬಂತು.
ನೋಡಿಲ್ಲ.
ನೋಡಿ, ಇಲ್ಲಿ ಕೂತಿದ್ದಾನೆ.
ಅರೆ.
ಅಣ್ಣ, ಗೋಲಿ ಬಂದಿದಲ್ಲ. ಅಣ್ಣ, ತಿಂಡಿ ಮಾಡ್ತೀನಿ. ಅಣ್ಣ, ತಮಾಷೆ ನೋಡಿ ಬುದ್ಧಿ.
ಹೌದು.
ನನ್ನ ಹತ್ರ ಡಬ್ಬಿ ಐತೆ, ಸೋಡಾ ಡಬ್ಬಿ. ಅಣ್ಣ, ಇಲ್ಲಿ ನೋಡಿ, ಕರ್ಗೋದು.
ಕರ್ಗೋದು.
ಕರೆಂಟ್ ಇದ್ರೆ ಪಿಕ್ಚರು.
ಕರೆಂಟ್.
ಇಲ್ಲೈತೆ ಗಾಡಿ ಎಣ್ಣೆ.
ಹೌದು.
ಅಣ್ಣ, ನಿಮ್ ಗಾಡಿದಲ್ಲ, ನಮ್ಮೂರ್ ಗಾಡಿದು.
ನಮ್ದು.
ಸ್ವಲ್ಪ ಕಪ್ಪು ಏ ಡಬ್ಬಿಗೆ.
ಹೌದು.
ಏ ಡಬ್ಬಿ.
1 ರೂಪಾಯಿ ಕಾಯಿನ್.
ಹಾ.
ಅಣ್ಣ, ಇಲ್ಲಿ ನೋಡಿ, ಕರ್ಗೋದು. ಇಲ್ಲಿ ಕಡ್ಡಿ ಕೆಳಗಡೆ, ಮಣ್ಣು ಮೇಲೆ, ಗಾಳಿಗೆ ಕೈ.
ಮೇಲೆ. ಕೈ.
ಹುಡುಗರು ಕೈ ಹೊಡೀರಿ ಜೋರಾಗೆ. ಅಣ್ಣ, ತಿಂಡಿ ರೆಡಿ. ಮಂತ್ರ ಹಾಕ್ತೀನಿ. 1 2 3.
ಹೌದು.
ಇಳಿ.
ಅರೆ. ಹಾ.
ಹೋದವರ ಬೆಳ್ಳಿ ರೂಪಾಯಿ, ಇವರ 1 ರೂಪಾಯಿ.
ಈಗ ಮಾಡು.
ಸೌಂಡ್ ಇಲ್ಲ.
ಹೌದು.
ಎಳೆದು ಬಿಸ್ಲಿಲ್ಲ, ಬಂತಿಲ್ಲ.
ಬಿಸಿಲು.
ಅಣ್ಣ, ಹೊರಗಡೆ ಡಬ್ಬಿ ತೆಗಿಬೇಕು. 1 2 3.
ಹೌದು.
ಕಡ್ಡಿ ಕೆಳಗಡೆ, ಮಣ್ಣು ಮೇಲೆ. ಇಳಿ.
ಹಾ.
ಡಬ್ಬಿ, ಡಬ್ಬಿಗೆ ಡಬ್ಬಿ, ದುಡ್ಡಿಗೆ ದುಡ್ಡು.
ಕಾಸು ಬಂತು, ಸೋಡ ಬಂತು, ಬಂತು. ಹಾ. ದುಡ್ಡು.
ಈ ದುಡ್ಡೆಲ್ಲ 50 ನೋಡಿ ಬರೋದು ಇವಾಗ.
ಹೌದು.
50 ರೂಪಾಯಿ ಹೊಸ ನೋಟು.
ನೋಟು.
ಸ್ವಲ್ಪ ಹಿಡಿ ಅಣ್ಣ, ಇದು ನೀವೇ ಹಿಡೀರಿ.
ಹಾ. ಹೌದು.
ಆ ಅಣ್ಣಂಗೆ ಬಂತು ಗ್ರಾಚಾರ.
ಹಾ.
ಜೈ ಗುರು. ಅಣ್ಣ, ಎಷ್ಟು ರೂಪಾಯಿ ಅದು?
1 ರೂಪಾಯಿ.
ಒಂದ ಎರಡ?
ಒಂದು.
ಚೂ ಅನ್ನಿ.
ಚೂ.
ಚೂ ಅಲ್ಲ, ಬರೇ ಚೂ.
ಚೂ.
ಹಂಗೆ ನಾಗಪ್ಪ ಅನ್ನಿ.
ನಾಗಪ್ಪ.
ಈಚೆ ಬಾ, ನನ್ ತಲೆ ಮೇಲೆ ಆಡು.
ಈಚೆ ಬಾ. ನನ್ನ ತಲೆ ಮೇಲೆ ಇದು.
ನಿಜವಾಗ್ಲು. ಹಾ.
ಅಣ್ಣ, ನಿನ್ ಮೇಲೆ ಬರ್ಬೇಕಾ ನನ್ ಮೇಲೆ ಬರ್ಬೇಕಾ?
ನಿಮ್ಮ ಮೇಲೆ ಬರ್ಲಿ, ನಮ್ಮ ಮೇಲೆ ಬೇಡ.
ನನ್ ಮೇಲೆ ಬರ್ಲಿ ಅಣ್ಣ.
ಹೌದು.
ಅಣ್ಣ ಬೇಡ, ಕೊಡೋಣ, ನಾನೇ ಮಾಡ್ತೀನಿ. ಅವ್ರ ಕೈಲಿ ಬೇಡ.
ಎದುರ್ತಾರೆ. ಹಾ.
ಬಾ ನಾಗಪ್ಪ, ಎಲ್ಲಾರ್ಗು ಹೆಡೆ ತೋರ್ಸು.
ಎಲ್ಲೋ ಸಿಟ್ಟು.
ಅಣ್ಣ, ಇದರ ಹೆಡೆ ನೋಡಿ.
ಹೌದು.
ಎಷ್ಟೋ ಜನ ಹಾವು ನೋಡ್ಬಿಟ್ರೆ ನಮ್ ಮನೆ ದೇವ್ರಂತ ಕೈ ಮುಗಿತಾರೆ.
ಹೌದು.
ಸ್ವಲ್ಪ ಜನ ಹೊಡೆದಾಕ್ತಾರೆ.
ಹೌದು.
ಹಾವುಗೆ ಹೊಡಿಬ್ಯಾಡಿ.
ಯಾಕೆ?
ನೀವು ಹೊಡಿತೀರಾ, ನಿಮ್ಗೇನಾಗಲ್ಲ.
ಮನೇಲಿ ಸಣ್ಣ ಸಣ್ಣ ಮಕ್ಕಳಿಗೆ ನಾಗರ ದೋಷ, ನಾಗರ ಮಚ್ಚೆ ಆಗತ್ತೆ.
ಹೌದು. ಹೌದು.
ನಾವು ಹಬ್ಬದ ದಿವಸ ಹುತ್ತ ಕಾಲಾಕ್ತಿವಿ, ಅಲ್ಲಿ ಹಾವು ಕುಡಿಯಲ್ಲ, ಮಣ್ಣು ಕುಡಿಯತ್ತೆ. ಅಣ್ಣ, ಇವತ್ ಬೆಳಗ್ಗೆ ಹೊತ್ತಿದ್ರ ಹೆಡೆ ನೋಡಿ.
ಎಡೆ.
ನೀವು ನೋಡೋದು ಖುಷಿ ಬೇಜಾರ್ಗೆ, ನಾನ್ ಮಾಡೋದು ಹೊಟ್ಟೆಗೆ.
ಬೇಜಾರು. ಹೌದು.
ಬಾ ನಾಗಪ್ಪ.
ಬಾ.
ಯಾರ ಮನೇಲಿ ನಿನ್ನ ಪೂಜೆ ಹರಕೆ ಐತೆ, ಎಲ್ರಿಗೂ ಹೆಡೆ ತೋರ್ಸು. ಎದ್ದೋಳು.
ಹೌದು.
ಇನ್ನು ಮೇಲೆ ಆಡು.
ಆಡು.
ಕೈ ಮುಗ್ರಿ ಅವ.
ಹಾ.
ಕೈ ಮುಗ್ರಿ.